ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಬಂಗಾರದ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಕರ್ನಾಟಕದಲ್ಲಿ ನೋಡೋದಾದರೆ ಗೋಲ್ಡ್ ರೇಟ್ ಅಂದರೆ ಬಂಗಾರದ ರೇಟ್ ನೋಡೋದಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ನ ರೇಟು ಹತ್ತು ಗ್ರಾಮ್ಗೆ ನೋಡೋದಾದರೆ ಒಂದು ಲಕ್ಷದ ಮೂವತ್ತೊಂದು ಸಾವಿರದ ಮೂರುನೂರ ಅರವತ್ತೊಂದು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ರೇಟು ಒಂದು ಲಕ್ಷ ಮೂವತ್ತೊಂದು ಸಾವಿರದ ಮೂರುನೂರ ಅರವತ್ತೊಂದು ರೂಪಾಯಿ ಹೊಂದಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ನ ಆಭರಣ ಬಂಗಾರದ ರೇಟ್ ನೋಡೋದಾದರೆ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ನಾಲ್ಕುನೂರು, ಒಂದು ಲಕ್ಷ ಇಪ್ಪತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಹತ್ತು ಗ್ರಾಮ್ಗೆ ಹೊಂದಿದೆ ಇಪ್ಪತ್ತೆರಡು ಕ್ಯಾರೆಟ್ನ ಗೋಲ್ಡ್ ರೇಟು. ಇದು ಇಂದಿನ ಗೋಲ್ಡ್ ರೇಟ್ ಆಗಿದೆ ಕರ್ನಾಟಕದ್ದು. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.